ಏನು ಕಂಡಕ್ಟರ್ ಸಾಹೇಬ್ರೆ, ಇವತ್ತು ಕೆಲಸಕ್ಕೆ ಹೋಗ್ಲಿಲ್ವಾ? ಬಸ್ಸಿನ ಕಂಡಕ್ಟರ್ ಕೆಲಸ ಎಂದರೆ ಮಜವಾಗಿರ್ತದೆ ಅಲ್ವಾ? ಹೌದಪ್ಪ, ನಿನ್ನೆ ಬಸ್ಸಿನಲ್ಲಿ ಒಂದು ಘಟನೆ ನಡೆಯಿತು, ಮಜವಾಗಿತ್ತು. ಏನ್ ಘಟನೆ, ಏನಾಯ್ತು? ಬಸ್ಸಿನಲ್ಲಿ ಇಬ್ಬರು ಹೆಂಗಸರು ಜಗಳ ಮಾಡ್ತಿಕೊಂಡು ನಾನು ಅವರ ಬಳಿಗೆ ಹೋದೆ. ಅವರು ಜಗಳ ನಿಲ್ಲಿಸಿದ್ರಾ? ಒಬ್ಬಳು ಬಸ್ಸಿನ ಗ್ಲಾಸ್ ಓಪನ್ ಮಾಡಬೇಕು, ಇಲ್ಲದಿದ್ದರೆ ಅರ್ಧ ಗಂಟೆಯೊಳಗೆ ನಾನು ಉಸಿರು ಕಟ್ಟಿ ಸಾಯ್ತೇನೆ, ಬೇಗ ಓಪನ್ ಮಾಡು ಅಂತ ಒತ್ತಾಯ ಮಾಡ್ತಿದ್ದೆ. ಇನ್ನೊಬ್ಳು ಅಲ್ಲೇ ಇರೋದು ನೋಡು ಮಜಾ, ಕಿಟಕಿಯ ಬಳಿ ಕುತ್ಕೊಂಡವಳು ಗ್ಲಾಸ್ ತೆಗೆದ್ರೆ ಈ ಗಾಳಿಗೆ ನಾನು ಅರ್ಧ ಗಂಟೆಯೊಳಗೆ ಸತ್ತೋಗ್ತೇನೆ ಅಂದ್ಲು. ನೀವೇನ್ ಮಾಡಿದ್ರಿ? ಅವರ ಜಗಳವನ್ನು ನೋಡ್ತಾ ಇದ್ದು ಜಗಳ ನಿಲ್ಲಿಸಿ ಅಂತ ಹೇಳಿದೆ. ಅವರಿಬ್ಬರು ನನ್ನ ಮಾತಿಗೆ ಗಮನನೇ ಕೊಡಲಿಲ್ಲ. ಹೇಗೆ ನಾನು ಪಕ್ಕದಲ್ಲಿ ಕುಳಿತಿದ್ದ ಹಿರಿಯರನ್ನು ಸಲಹೆ ಕೇಳಿದೆ. ಅವರು ಸಲಹೆ ಕೊಟ್ಟು ಜಗಳ ನಿಲ್ಲಿಸಿದ್ರ? ಅವರು ಸ್ವಲ್ಪ ಹೊತ್ತು ಏನೋ ಯೋಚನೆ ಮಾಡಿದ ಬಳಿಕ ಹೇಳಿದರು, ಮೊದಲು ಕಿಟಕಿ ತೆಗೆಯಿರಿ, ಅರ್ಧ ಗಂಟೆಯೊಳಗೆ ಕಿಟಕಿಯ ಬಳಿ ಕುಳಿತಿರುವಳು ಸಾಯ್ತಾಳೆ, ಆಮೇಲೆ ಕಿಟಕಿ ಮುಚ್ಚಿರಿ, ಆಗ ಇನ್ನೊಬ್ಬಳು ಸಾಯ್ತಾಳೆ, ಅಲ್ಲಿಯೇ ಅವರಿಬ್ಬರ ಜಗಳ ನಿಲ್ಲುತ್ತದೆ ಎಂದರು. ನೀವೇನ್ ಹೇಳಿದ್ರಿ, ಜಗಳ ನಿಂತೋಯ್ತಾ? ನಾನು ಆ ಹಿರಿಯರಿಗೆ ಏನ್ ಹೇಳ್ತಿದ್ದೀರಿ, ಅವರ ಗಂಡಂದಿರು ಬಂದು ಗಲಾಟೆ ಮಾಡುವುದಿಲ್ವಾ? ಅದಕ್ಕೆ ಅವರೇನ್ ಹೇಳಿದ್ರು, ಅದರ ಭಯ ಬೇಡ, ನಾನೇ ಅವರಿಬ್ಬರ ಗಂಡ ಎಂದ. ಹೌದೇ, ಅವರಿಗೆಲ್ಲ ಎರಡೆರಡು ಹೆಂಡತಿಯರು, ನನಗೆ ಒಂದೂ ಸಿಗ್ತಾ ಇಲ್ವಲ್ಲ.